ಈ ತಾಲೂಕು ಕಂಡ ಒಬ್ಬ ಅಪ್ರತಿಮ ಧೀಮಂತ ನಾಯಕರು, ನಮ್ಮ ತಾಲೂಕಿನ ಒಂದು ಆಶಾಕಿರಣ ಅಂತ ಹೇಳ್ಬೋದು, ನಮ್ಮ ಆಲಂಗೂರು ಶ್ರೀಣ್ಣನವರ ಸುಪುತ್ರಿಯಾಗಿರ್ತಕ್ಕಂಥ ಡಾಕ್ಟರ್ ಭವಾನಿ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ, ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರಾದಂಥ ಆತ್ಮೀಯರಾದಂಥ ರಾಜಗೋಪಾಲಣ್ಣವರೇ, ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ಹಿರಿಯರು ಪೂಜ್ಯರಾದಂಥ ಪದ್ಮನಾಭ ಸ್ವಾಮಿಗಳೇ, ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ನಮ್ಮ ರಾಜು ಅವರೇ, ಮತ್ತೋರ್ವ ಸೋದರ ಸಮಾನರಾಗಿರ್ತಕ್ಕಂಥ ಸೊನ್ನೇಗೌಡ್ರೆ, ಚಲಪತಿ ಅವರೇ, ಪ್ರದೀಪ್ ಅವರೇ, ನಮ್ಮ ಅಪ್ಸರಣ್ಣವರೇ, ನಮ್ಮ ಮುನಾವರವರೇ, ನಮ್ಮ ಮತ್ತೋರ್ವ ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ಸತೀಶ್ ಅವರೇ, ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಲ್ವೇಲಕ್ಕನವರೇ, ನಮ್ಮ ಭೋಗೇಶ್ ಅವರೇ, ನಮ್ಮ ಪದ್ಮನಾಭ ಗೌಡ್ರೆ, ನಾಗರಾಜ ಅಣ್ಣವರೇ, ಇನ್ನೂ ಇಲ್ಲ ನೆರೆದಿರ್ತಕ್ಕಂಥ ನಮ್ಮ ಭೀಮಣ್ಣವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಆಲಂಗೂರು ಅಭಿಮಾನದ ಬಳಗದವರೇ, ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸನರಾಗಿರ್ತಕ್ಕಂಥ ಎಲ್ಲ ತಾಯಂದ್ರೆ, ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ದೃಶ್ಯ ಮಾಧ್ಯಮದವರೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ಇವತ್ತು ನಮ್ಮ ಆಲಂಗೂರು ಶ್ರೀಣ್ಣನವರ ಒಂದು ಪುಣ್ಯತಿಥಿಯ ಒಂದು ದಿನ. ಯಾಕಂತ ಹೇಳಿದ್ರೆ ಆಲಂಗೂರು ಶ್ರೀಣ್ಣನ ಬಗ್ಗೆ ನಾವು ಹೇಳಿದ್ರು ಕೂಡ ಹೇಳುವಂಥ ಅವಶ್ಯಕತೆಯೂ ಇಲ್ಲ. ಪ್ರತಿಯೊಬ್ಬರು ಕೂಡ ಅವರ ಕಾರ್ಯವೈಖರಿಯನ್ನು ನೋಡಿರ್ತಕ್ಕಂಥವ್ರೆ. ಒಂದು ನನ್ನ ವೈಯಕ್ತಿಕ ವಿಚಾರಕ್ಕೆ ಬಂದಾಗ, ನಾನು ಒಬ್ಬ ವೃತ್ತಿಯಲ್ಲಿ ವಕೀಲ ಕೆಲಸ ಮಾಡ್ಕೊಂಡಿದ್ದಂಥವನು. ನನ್ನನ್ನು ರಾಜಕೀಯಕ್ಕೆ ಕರ್ಕೊಂಡು ಬಂದು ರಾಜಕೀಯವಾಗಿ ನನಗೆ ಆಶೀರ್ವಾದ ಮಾಡಿ ಒಬ್ಬ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಮಾಡಿದಂಥ ಒಂದು ಕೀರ್ತಿ ಏನಾದರೂ ಈ ತಾಲೂಕಲ್ಲಿದೆ ಅಂದರೆ ಅದು ನಮ್ಮ ಆಲಂಗೂರು ಶ್ರೀಣ್ಣನವರಿಗೆ. ನನ್ನೇ ಅಲ್ಲ, ಈ ವೇದಿಕೆಯಲ್ಲಿರ್ತಕ್ಕಂಥ ಅನೇಕರನ್ನು ಕೂಡ ಬೆಳೆಸಿರ್ತಕ್ಕಂಥವ್ರು ಅವರು. ತಾಲೂಕಲ್ಲಿ ಬಹಳಷ್ಟು ಜನರಿಗೆ ಒಂದು ರಾಜಕೀಯವಾಗಿ ಒಂದು ಹಿನ್ನೆಲೆಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಆಲಂಗೂರು ಶ್ರೀಣ್ಣನವರು. ಅವರ ಒಂದು ಕಾರ್ಯವೈಖರಿ ಬಗ್ಗೆ ಹೇಳಿದ್ರೆ ಪ್ರತಿ ಹಳ್ಳಿಗೂ ಹೋದ್ರು ಕೂಡ ಅವ್ರ ಬಗ್ಗೆ ಮಾತಾಡ್ತಾರೆ. ಇವತ್ತು ಅವ್ರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಓವರ್ ಹೆಡ್ ಟ್ಯಾಂಕ್ಗಳು ಇವತ್ತು ಕೂಡ ಇದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ಸಮರ್ಪಕವಾಗಿ ಒಂದು ರಸ್ತೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥದ್ದು ಮತ್ತು ತಾಲೂಕಾದ್ಯಂತ ಒಳ್ಳೆಯ ಒಂದು ರಸ್ತೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ಏನು ಹಳ್ಳಿ ಮಕ್ಕಳು ಪಟ್ಟಣ ಪ್ರದೇಶಕ್ಕೆ ಬರಬಾರ್ದು, ಅವರು ಇದ್ದ ಕಡೆನೇ ಓದ್ಬೇಕು ಅಂತ ಹೇಳಿ ಸುಮಾರು ಪ್ರೌಢಶಾಲೆಗಳನ್ನು ತೆರೆದಂಥವ್ರು, ಅನೇಕ ಕಾಲೇಜುಗಳನ್ನು ತೆರೆದಿರ್ತಕ್ಕಂಥವ್ರು, ಅವರು ಶೈಕ್ಷಣಿಕ ಲೋಕಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಬಹಳ ಸ್ಮರಣೀಯ. ಹೊಸ ಶಾಲೆಗಳನ್ನು ಪ್ರಾರಂಭ ಮಾಡಿದ್ರು, ಹೊಸ ಅಂಗನವಾಡಿಗಳನ್ನು ಪ್ರಾರಂಭ ಮಾಡಿದ್ರು. ಅನೇಕ ರೀತಿಯಲ್ಲಿ ಕೂಡ ಒಂದು ಇವೆಲ್ಲವನ್ನು ಕೂಡ ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ಏನು ಜನ ಅವರಿಗೆ ಎರಡು ಬಾರಿ ಆಶೀರ್ವಾದ ಮಾಡಿದ್ರು, ಆ ಆಶೀರ್ವಾದವನ್ನ ಏನು ಆ ಒಂದು ಅಧಿಕಾರವನ್ನ ಸಮರ್ಪಕವಾಗಿ ಜನರಿಗೆ ಬಳಸಿದಂಥವ್ರು ಆಲಂಗೂರು ಶ್ರೀನಣ್ಣವರು. ಇವತ್ತು ಪಕ್ಷಾತೀತವಾಗಿ ಪ್ರತಿಯೊಂದು ಜನ ಇವತ್ತು ಕೂಡ ಅವರ ಮೇಲೆ ಹಾಕ್ತಾರೆ. ಯಾಕಂದ್ರೆ ಹುಟ್ಟಿದಂತ ಪ್ರತಿಯೊಬ್ಬ ಮನುಷ್ಯರು ಕೂಡ ಇತಿಹಾಸವನ್ನು ಸೇರೋದಿಲ್ಲ, ಕೆಲವೇ ಜನ ಒಂದು ಇತಿಹಾಸವನ್ನು ಸೇರ್ತಾರೆ. ಯಾಕೆ ಅವರು ಒಂದು ಇತಿಹಾಸವನ್ನು ಸೇರಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಅವರ ಅಧಿಕಾರ ಅವಧಿಯಲ್ಲಿ ಜನರಿಗಾಗಿ ಅವರು ಪಟ್ಟಂತ ಒಂದು ಪರಿಶ್ರಮ, ಜನರಿಗಾಗಿ ಅವ್ರದ್ದು ತೆಗೆದುಕೊಂಡಂತ ನಿರ್ಧಾರಗಳು ಬಹಳ ಒಳ್ಳೆಯ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ಕೀರ್ತಿ ಕೂಡ ಇವತ್ತು ನಮ್ಮ ಆಲಂಗೂರು ಶ್ರೀಣ್ಣನವರಿಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಆಲಂಗೂರು ಶ್ರೀಣ್ಣನವರು ಏನು ಒಂದು ಮಂತ್ರಿಗಳಾದಂತಹ ಸಂದರ್ಭದಲ್ಲಿ ಈ ತಾಲೂಕಿಗೆ ಅವರು ತಂದಂತ ಒಂದು ಅನುದಾನಗಳು, ಈ ತಾಲೂಕಿಗೆ ಅವರು ಕೊಟ್ಟಂತ ಒಂದು ಕೊಡುಗೆ ನಿಜವಾಗ್ಲೂ ಕೂಡ ಬಹಳ ಸ್ಮರಣೀಯವಾಗಿರ್ತಕ್ಕಂಥದ್ದು. ಅಂತ ಒಬ್ಬ ಮಹಾನ್ ಧೀಮಂತ ನಾಯಕರನ್ನು ಕೂಡ ನಾವೆಲ್ಲರೂ ಕೂಡ ಕಳ್ಕೊಂಡು ಬಹಳಷ್ಟು ಅನಾಥರಾಗಿದ್ದೇವೆ. ಆದ್ರೂ ಕೂಡ ಅವ್ರು ನಮ್ಮ ಮುಂದೆ ಇಲ್ಲದೆ ಇದ್ರು ಕೂಡ ಅವ್ರು ಏನು ಆದರ್ಶಗಳನ್ನು ಬಿಟ್ಟು ಹೋಗಿದ್ದಾರೆ ನಮಗೆ. ಅವರು ಬದುಕಿದ್ದಂತ ಕಾಲದಲ್ಲಿ ಹೇಳೋರು.